ಹೊಂಟೋನೆ ರಥ ಬೀದಿಲಿ ರಾಜ ನಂಜುಂಡ, ಭಕ್ತರ ಕೋರಿಕೆ ನಡೆಸೋಕೆ ನಂಜುಂಡ.
ನಮಸ್ಕಾರ ಮೇಡಮ್. ಈ ಒಂದು ವರ್ಷದ ಒಂದೊಂದು ಕಾಲು ವರ್ಷದ ಅವಧಿಯೊಳಗೆ ನಮ್ಮ ಪಂಚಾಯತಿನಲ್ಲಿ ಎಲ್ಲೆಲ್ಲಿ ಸಿ ಸಿ ಡ್ರೈನ್ ಆಗಬೇಕಾಯ್ತು, ಎಲ್ಲೆಲ್ಲಿ ಸಿ ಸಿ ರಸ್ತೆ ಆಗಬೇಕಾಯ್ತು, ಮತ್ತು ಹೊಸ್ದಾಗಿ ಸುಮಾರು ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ವಿ. ನಮ್ಮ ಚೋಳನಾಯಕನಹಳ್ಳಿ ಗ್ರಾಮದಲ್ಲಿ ಎತ್ತ ಬಸವಣ್ಣನ ದೇವಸ್ಥಾನ ಅಂತ ತುಂಬ ವರ್ಷಗಳಿಂದ ರಸ್ತೆ ಇರಲಿಲ್ಲ. ಅಲ್ಲೊಂದು ಬಸವಣ್ಣನ ದೇವಸ್ಥಾನ ಇದೆ. ಮತ್ತು ಸ್ಥಳೀಕರಿಗೂ ಎಲ್ರಿಗೂ ನಮ್ಮ ರೈತ ಬಂಧುಗಳಿಗೆ ಅವ್ರು ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಅದನ್ನು ಸಿ ಸಿ ರಸ್ತೆ ಎಂಟುನೂರೈವತ್ತು ಒಂಬೈನೂರು ಮೀಟರ್ ಒಂದು ಸಿ ಸಿ ರಸ್ತೆ, ಒಂದು ಸುಸಜ್ಜಿತವಾದ ಒಂದು ಬ್ರಿಡ್ಜ್, ಸುಮಾರು ಆ ಬ್ರಿಡ್ಜ್ ಕಾಸ್ಟೇ ಏನಿಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಲಕ್ಷ ಮೇಲೆ ಬೀಳಿದೆ, ಅಷ್ಟೆಲ್ಲ ಮಾಡಿದೆ. ಮತ್ತು ಚೋಳನಾಯಕದಿಂದ ಹೊಸಪಾಳ್ಯ, ಚೋಳನಾಯಕದಿಂದ ಹೊಸಪಾಳ್ಯಗೆ ಹೋಗುವಂಥ ರಸ್ತೆಯಲ್ಲಿ ಅಲ್ಲೂ ಒಂದು ಒಂಬೈನೂರು ಅಡಿ ರಸ್ತೆ ಸಿ ಸಿ ರಸ್ತೆ ಮಾಡಿದ್ವಿ. ಮತ್ತು ಅಲ್ಲೊಂದು ಬ್ರಿಡ್ಜ್ ಮಾಡಿದ್ವಿ. ಅದ್ರ ಜೊತೆಗೆ ಸಿ ಸಿ ಡ್ರೈನು ಮಾಡಿದ್ವಿ, ನಮ್ಮ ಓಣಿ ರಸ್ತೆ ಅಂತ ಹೇಳ್ತೀವಿ. ಹಾಗೆ ನಮ್ಮ ಈ ಹಿಂದೆ ಚೋಳನಾಯಕನಹಳ್ಳಿ ಗ್ರಾಮದಲ್ಲಿ ಜನತಾ ಕಾಲೋನಿಗೆ ಅಟ್ಯಾಚ್ ಆದಂಗೆ ಜನತಾ ಕಾಲೋನಿ ಹೈಟಲ್ಲಿತ್ತು, ಕೆಳಗಡೆ ಜಮೀನು ಡೌನಲ್ಲಿದ್ದು ಮನೆಗಳು ಬೀಳುವಂಥ ಸಂದರ್ಭ ಜಾಸ್ತಿ ಇದ್ದಿದ್ದರಿಂದ ಈ ಹಿಂದೆ ನಮ್ಮ ಬಾಡಿನಲ್ಲಿ ಅಂದರೆ ಈ ಹಿಂದೆ ಅದಕ್ಕೊಂದು ವಾಲ್ ಕಟ್ಟಿದ್ದೀವಿ. ಅದು ಪಂಚಾಯತಿ ಹಣದಿಂದನೇ ಕಟ್ಟಿದ್ದೀವಿ. ವಾಲ್ ಕಟ್ಟಿ ಮತ್ತು ಅದೇ ವಾಲ್ ಮೇಲೆ ಡ್ರೈನ್ ವಾಲ್ ಮೇಲೆ ತೊಗೊಂಡೋಗಿದ್ದೀವಿ. ಅದು ಭಾಳ ಚೆನ್ನಾಗಿ ಆಗಿದೆ, ಶಾಶ್ವತವಾದಂಥ ಕೆಲಸ. ಜೊತೆಗೆ ನಮ್ಮ ಎಲ್ಲ ಪಂಚಾಯತಿನಲ್ಲೂ ಐಮಾಕ್ಸ್ ಲೈಟ್ಗಳು ಹಾಕ್ಸಿದ್ವಿ ಮತ್ತು ಇನ್ನೂ ಕೆಲಸ ನಡೀತಾ ಇದೆ I ಐಮಾಕ್ಸ್ ಲೈಟು ಕಾರ್ಯಕ್ರಮದ್ದು ಕಾಮಗಾರಿದು. ಮತ್ತು ನಮ್ಮಲ್ಲಿ ಏನೀಗ ಹೊಸ್ದಾಗಿ ಶಾಲಾ ಮಕ್ಕಳಿಗೆ ಅಂದರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹತ್ತನೇ ತರಗತಿನವರಿಗೆ ಅವರು ಶಾಲೆ ಬಿ ಶಾಲೆ ಮುಗಿದ ನಂತರ ಟ್ಯೂಷನ್ ಮಾಡ್ತಾಯಿದ್ರು ಸರ್ಕಾರಿ ಶಾಲೆಯಲ್ಲಿ. ಆ ಮಕ್ಕಳಿಗೆ ಒಂದು ಸ್ವಲ್ಪ ತಿಂಡಿ ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟು ಅದು ತೀರ್ಮಾನ ಮಾಡಿ ಅದು ಈ ವಾರದಿಂದ ಅದನ್ನು ಶಾಲಾ ಮಕ್ಕಳಿಗೆ ತಲುಪಿಸ್ತೀವಿ. ಅದ್ರ ಜೊತೆ ಮತ್ತು ನಾವು ನೀನು ಹಿಂದೆ ಹೇಳ್ದಂಗೆ ಮರಣ ಹೊಂದಿದವರ ಮನೆ ಹತ್ರ ಮನೆಗೆ ಐದು ಸಾವಿರ ರೂಪಾಯಿ ದಫನ್ ಮಾಡೋ ಅಂತ ಹಾಗೆ ಯಾವುದೇ ಜಾತಿ ಮತ ಇಲ್ದಂಗೆ ಅದೊಂದು ಐದು ಸಾವಿರ ರೂಪಾಯಿ ಅಮೆಂಡ್ಮೆಂಟ್ ಮಾಡಿ ಅದು ಕೊಡ್ತಾಯಿದ್ವಿ ಒಂದೂವರೆ ವರ್ಷದಿಂದ. ಮತ್ತು ನಮ್ಮ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ದೇವಸ್ಥಾನದ ಅರ್ಚಕರಿಗೆ ಮಾಹ್ಯಾನ ಐನೂರು ರೂಪಾಯಿಯಂತೆ ಪಂಚಾಯತಿ ವತಿಯಿಂದ ತಲುಪಿಸ್ತಾ ಇದ್ವಿ. ಅವ್ರಿಗೆ ಅನುಕೂಲ ಆಗಲಿ, ದೇವ್ರಿಗೆ ಒಂದು ಕಡ್ಡಿ ಕರ್ಪೂರ ಇನ್ನೊಂದು ಮತ್ತೊಂದು ಮಾಡೋಕ್ಕೆ ಅನುಕೂಲ ಆಗಲಿ ಅಂತ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಈಗ ಹೊಸ್ದಾಗಿ ನಾವು ಮಾಡಿರೋದು, ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಾ ಪ್ರೋತ್ಸಾಹಧನ ಅಂತ ಮಾಡಿ ಅದನ್ನು ಜಾರಿ ಮಾಡಿದ್ವಿ. ಯಾರು ಹೆಚ್ಚು ಅಂಕ ಪಡೆದಿರ್ತಾರೋ ಅವ್ರಿಗೆ ಉತ್ತೇಜನ ಕೊಡಬೇಕು ಅಂತ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಒಂದೊಂದು ತರಗತಿಯಲ್ಲಿ ಫಸ್ಟು ಸೆಕೆಂಡ್ ತರ್ಡ್ ಅಂತ ಆಯ್ಕೆ ಮಾಡಿ ಅದಕ್ಕೆ ತಕ್ಕನಾದಂಥ ಸಹಾಯಧನ ಕೊಟ್ಟು ಅವ್ರಿಗೆ ಅವರು ಅವರು ಸ್ವಲ್ಪ ಆಸೆ ಬರಲಿ ಮಕ್ಕಳು, ಮತ್ತು ಓದೋಕ್ಕೆ ಅನುಭವ ಅನುಕೂಲ ಆಗಲಿ, ಮತ್ತು ಅವ್ರಿಗೆ ಅದು ಎಲ್ಪ್ ಆಗ್ತದೆ. ಈ ಥರ ಎಲ್ಲ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಹಿಂದೆ ಇದ್ದಂಥ ಬ್ಯಾಲೆನ್ಸ್ ಕೆಲಸಗಳು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮಾಡಿದ್ವಿ. ಮತ್ತು ಪಂಚಾಯತಿನಲ್ಲಿ ಊರುಗಳು ಬೆಳೀತಾನೆ ಇರ್ತವೆ, ಅಭಿವೃದ್ಧಿ ಆಗ್ತಾನೆ ಇರ್ತದೆ, ದೊಡ್ಡ ಮತ್ತೆ ಮತ್ತೆ ಮನೆಗಳು ಬರ್ತಾ ಇರ್ತವೆ, ಬಾಕಿ ಕೆಲಸ ಅಂತೂ ಉಳ್ಕೊಂಡು ಬರ್ತಾನೆ ಇರ್ತದೆ. ಪ್ರತಿ ವರ್ಷವೂ ಅದನ್ನು ನಡ ನಡ್ಕೊಂಡು ಹೋಗ್ತಾ ಇದೆ. ಹೊಸ್ದಾಗಿ ಬಂದಾಗ ಮನೆಗಳು ಹೊಸ್ದಾಗಿ ಆಗ್ತವೆ, ಎಂಡ್ ಅನ್ನೋದು ಇರೋದಿಲ್ಲ, ಮತ್ತು ಆಗ್ತಾ ಇರ್ತದೆ, ಅದೇ ಥರ ಕೆಲಸನೂ ಆಗ್ತಾ ಇರ್ತದೆ. ಇದೆಲ್ಲನೂ ನಮ್ಮಲ್ಲಿ ಜನಗಳಿಗೆ ಒಳ್ಳೆಯ ಅಭಿಪ್ರಾಯ ಇದೆ. ಅದಕ್ಕೆ ನಾವು ಬಂದಮೇಲೆ ನೀರ್ದು ತಾಪತ್ರಯ ಎಲ್ಲ ಬಗೆಹರಿಸಿದ್ವಿ. ಅದಕ್ಕೆ ಆ ಸಂದರ್ಭದಲ್ಲಿ ಬೋರ್ ಹಾಕೋಕ್ಕೆ ಸಣ್ಣ ಪುಟ್ಟ ಏನಿದು ಎಮ್ ಎಲ್ ಎರು ನಮ್ಮ ಪಂಚಾಯತಿಗೆ ಮಾಡಿದ ಮುಂದೆ ಏನು ಸಮಸ್ಯೆ ಏನಿಲ್ಲ, ನೀರಾಗಲಿ ಇನ್ನೊಂದು ಮತ್ತೊಂದು ಏನೂ ಸಮಸ್ಯೆ ಇಲ್ಲ ನಮ್ಮ ಪಂಚಾಯತಿಲಿ. ಒಳಚರಂಡಿ ಮೊದಲಿದ್ದು ಚಪ್ಪಡಿ ಡ್ರೈನ್ದಿತ್ತು ಹೆಚ್ಚು, ಮತ್ತು S S M S S M drain ಇತ್ತು. ಇತ್ತೀಚೆಗೆ ಒಂದು ನಮ್ಮ ಪಂಚಾಯತಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮೇಲೆ ಸಿ ಸಿ ಡ್ರೈನ್ ಮಾಡಿದ್ವಿ. ನೀರು ಸರಾಗವಾಗಿ ಹೋಗ್ತವೆ. ಮತ್ತು ಕೆಲವು ಕಡೆ ಆದಷ್ಟು ಮೇಲುಗಡೆ ಸ್ಲ್ಯಾಬ್ ಹಾಕೋದು ಇಂಥವೆಲ್ಲ ಮಾಡಿ. ನಮ್ಮಲ್ಲಿ ಸ್ವಚ್ಛತೆ ಅಂತ ಬಂದಾಗ ಈಗ ನಾವು ಅಧ್ಯಕ್ಷರಾದ ನಂತರ ನಮ್ಮ ಪಂಚಾಯತಿಗೆ ಎರಡು ಟ್ಯಾಕ್ಟ್ರು, ಎರಡು ಟ್ರಾಲಿ, ಎರಡು ವಾಟರ್ ಟ್ಯಾಂಕ್ ಸ್ವಂತ ಪಂಚಾಯತಿಗೆ ಆಗಿದೆ. ಅದು ಎರಡು ಟ್ಯಾಕ್ಟ್ರು, ಎರಡು ಟ್ರಾಲಿ ಯಾವುದೋ ಒಂದು ಕಂಪ್ನಿನವ್ರ ಹತ್ರ ನಾವು ಎಲ್ಲ ರಿಕ್ವೆಸ್ಟ್ ಮಾಡಿ ಅದನ್ನು ನಮ್ಮ ಪಂಚಾಯತ್ಗೆ ಫ್ರೀಯಾಗಿ ಕೊಡ್ಸೋರೆ. ಇನ್ನೆರಡು ಟ್ಯಾಂಕರ್ ನಮ್ಮ ಪಂಚಾಯತಿ ಹಣದಿಂದ ರೆಡಿ ಮಾಡಿದ್ವಿ. ಮತ್ತು ನಾವು ಯಾರಿಗೂ ಈಗ ಬೇರೆಯವ್ರಿಗೆ ಹಣ ಕೊಡೋಂಥ ಇದಿಲ್ಲ. ಮತ್ತು ನಮ್ಮಲ್ಲೆಲ್ಲ ಸ್ಟಾಫ್ಗಳು ಸ್ವಚ್ಛತೆಗೆ ಸ್ಟಾಫ್ಗಳು ಸಪ್ರೇಟ್ ಮಾಡಿದ್ವಿ. ಪ್ರತಿ ಮನೆಗೂ ಎರಡೆರಡು ಒಣ ಕಸ ಹಸಿ ಕಸದ ಬಕೆಟ್ಗಳು ಕೊಟ್ಟಿದ್ದೀವಿ. ನಮ್ಮಲ್ಲಿ ಮೂರು ದಿನಕ್ಕೆ ಎರಡು ದಿನಕ್ಕೆ ಒಂದು ಸತಿ ಏನು ಮಾಡ್ತಾರೆ, ಕಲೆಕ್ಟ್ ಮಾಡಿಕೊಂಡು ಅದೆಲ್ಲ ತಗೊಂಡೋಗಿ ನಮ್ಮ ಕಸದ ಘಟಕ ಇದೆ, ಅಲ್ಲಿ ಶೇಖರಣೆ ಮಾಡ್ತಾಯಿದೆ. ಸ್ವಚ್ಛತೆ ಇದ್ದೇ ಇನ್ನೂ ಆಗಬೇಕು. ನಮ್ಮ ಪಂಚಾಯತಿನಲ್ಲಿ ಪ್ರಮುಖವಾಗಿ ಪಂಚಾಯತಿ ಸದಸ್ಯರು ಮತ್ತು ನಮ್ಮಗಳ ಜೊತೆ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ನಮ್ಮ ಸೆಕ್ರೆಟ್ರಿಗಳಾಗ್ಬೋದು, ಎಸ್ ಡಿ ಆಗ್ಬೋದು, ಮತ್ತು ನಮ್ಮೆಲ್ಲ ಗ್ರಾಮ ಪಂಚಾಯತಿಯ ಎಲ್ಲ ಕೆಲಸಗಾರರು ಎಲ್ಲರನ್ನೂ ನಮಗೆ ಸಹಕಾರ ಕೊಟ್ಟು ಇವತ್ತು ಏನು ಕೆಲಸದಲ್ಲಿ ಯಾವುದೇ ಕೆಲಸ ತೊಂದರೆ ಇಲ್ದಂಗೆ ಎಲ್ಲರೂ ನಮ್ಮನ್ನು ನೀಟಾಗಿ ಹೇಳುವಂಥ ಕೆಲಸ ಮಾಡ್ಕೊಂಡು ಊರಿನಲ್ಲಿ ಒಂದು ಸಡನ್ನಾಗಿ ಒಂದು ನೀರು ತಾಪತ್ರೆ ಬಂದೇ ಬರ್ತದೆ ಅಂಥವಕ್ಕೆಲ್ಲ ಸ್ಪಂದಿಸಿ ಎಲ್ಲರೂ ಭಾಳ ಚೆನ್ನಾಗಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಏನು ಸಮಸ್ಯೆ ಇಲ್ಲ ಮೇಡಮ್. ಕೆಲವೊಂದು ವಿಚಾರ ಹೇಳಬೇಕಾದ್ರೆ ನಾವು ಪಂಚಾಯತಿಗೆ ಏನು ಪರ್ಚೇಸ್ ಮಾಡ್ತೀವಿ ಅಂಥ ಸಾಮಗ್ರಿಗಳನ್ನ ಉತ್ತಮವಾದ ಸಾ ಗುಣಮಟ್ಟದ ಸಾಮಗ್ರಿ ಪರ್ಚೇಸ್ ಮಾಡಿ ಅದ್ರ ಜೊತೆಗೆ ಕಾಂಪಿಟೇಟಿವ್ ರೇಟ್ ಯಾರು ಕೊಡ್ತಾರೋ ಅಂಥವ್ರ ಹತ್ರ ಪರ್ಚೇಸ್ ಮಾಡಿದರೆ ಪಂಚಾಯತಿನಲ್ಲಿ ಬರೋಂಥ ಹಣನೇ ಎಪ್ಪತ್ತು ಪರ್ಸೆಂಟ್ ಸರಿ ಹೋಗ್ತದೆ. ಅದ್ರ ಜೊತೆಗೆ ನಮ್ಮ ಸರ್ಕಾರದಿಂದ ಹದಿನೈದನೇ ಹಣಕಾಸು, ನೆಕ್ಸ್ಟೆಲ್ಲ ಹದಿನಾರನೇ ಹಣಕಾಸು ಮಾಡಿದ್ರೆ ಹದಿನೈದನೇ ಹಣಕಾಸಿಂದ ಒಂದು ಟ್ವೆಂಟಿ ಪರ್ಸೆಂಟು ನಮ್ಮ ಇದಕ್ಕೆ ಬರುತ್ತೆ ಎಲ್ಲ ಪಂಚಾಯತಿ. ಅಲ್ಲಿಗೆ ಎಪ್ಪತ್ತು ಇಪ್ಪತ್ತು ತೊಂಬತ್ತಾಯಿತು, ಇನ್ನು ಹತ್ತು ಪರ್ಸೆಂಟು ಅದು ನಡೀತಾನೆ ಇರ್ತದೆ. ಆದರೆ ಏನಪ್ಪ ಅಂದರೆ ಜೊತೆಗೆ ನಾವು ಪಂಚಾಯತ್ ಅಧ್ಯಕ್ಷರಾಗಕ್ಕೆ ಮುಂಚೆಯಿಂದನೂ ಸರ್ಕಾರದಿಂದ ಏನು ಸವಲತ್ತು ತರಬೇಕು ಅದನ್ನೆಲ್ಲ ತಂದು ಶಾಸಕರ ಕಡೆಯಿಂದ ಏನಾಗಬೇಕು ಅದೆಲ್ಲ ಮಾತಾಡಿ ಎಲ್ಲ ಮಾಡಿಸಿ ನಾವು ಎಲ್ಲ ಅಭಿವೃದ್ಧಿ ಮಾಡಿದ್ವಿ. ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಏನಾಗ್ತದೆ, ನಮ್ಮ ಪರ್ಚೇಸ್ ರೀತಿಯೇ ಬೇರೆ ಇರ್ತದೆ. ಕಾರಣ ಏನಂದರೆ ನಾವು ಒಂದು ಆಫರ್ ಕೊಡ್ತೀವಿ. ಕೆಲವು ಕಡೆ ಏನಾಗ್ತದೆ, ಮತ್ತು ಇವತ್ತು ಅವನು ಮೆಟೀರಿಯಲ್ ಕೊಟ್ಟ ಅಂದರೆ ಅವನು ಪೇಮೆಂಟ್ ಕೊಡೋದು ಎರಡು ತಿಂಗಳು ಮೂರು ತಿಂಗಳು ಆಗುತ್ತೆ, ಮತ್ತು ಅವನು ಒಂದು ಒಂದಕ್ಕೆ ಎರಡು ಮೂರು ರೇಟು ಬಿದ್ದೇ ಬೀಳ್ತದೆ. ನಾವು ಆ ಥರ ಕೊಟೇಶನ್ ತನ್ನಲ್ಲ, ಯಾರು ಕಮ್ಮಿ ಬೆಲೆಗೆ ಕೊಡ್ತಾರೆ ಅವ್ರ ರೇಟ್ ತೊಗೊಂಡು ಅವ್ರಿಗೆ ಎಗನೆಸ್ಟ್ ಚೆಕ್ ಕೊಡ್ತೀವಿ. ಮೆಟೀರಿಯಲ್ ಇವತ್ತು ಬಂದರೆ ಬೆಳಗ್ಗೆ ಚೆಕ್ ಕೊಡ್ತೀವಿ. ಅದರಿಂದ ನಮಗೆ ಕಮ್ಮಿ ಬೆಲೆಗೆ ಸಿಗ್ತದೆ. ನಾವು ಅವ್ರಿಗೆ ಸಾಲ ಅಂತ ಹೋಗ್ತಾ ಇಲ್ಲ, ಅವ್ರಿಗೂ ಅನುಕೂಲ ಆಗ್ತದೆ, ನಮ್ಮ ಪಂಚಾಯತಿಗೂ ಅನುಕೂಲ ಆಗ್ತದೆ. ಆ ಎಲ್ಲ ಹಣ ಉಳಿಸಿ ಏನು ಹೆಚ್ಚಿಗೆ ಹಣ ಹಿಂದೆ ಪಡಿತಿದ್ರು ಅಂಗಡಿನವರು, ಅಂಗಡಿನವರು ಅಂದರೆ ಜಾಸ್ತಿ ಸೇಟುಗಳು, ಸೇಟು ಅಂಗಡಿನಲ್ಲಿ ಇವತ್ತು ಎಲ್ಲ ಕಡೆ ಮೆಟೀರಿಯಲ್ ಪರ್ಚೇಸು, ಅವರು ದುಬಾರಿ ಬೆಲೆ ಆಗ್ತಾಯಿದ್ರು. ಅದು ಈಗ ನಾವು ಅವನ್ನೆಲ್ಲ ಕಡಿವಾಣ ಹಾಕಿ ಎಲ್ಲಿ ಏನು ಕಟಪ್ ಮಾಡಬೇಕು ಮಾಡಿ ಹಣ ಉಳಿಸಿದ್ರಿಂದಲೇ ಸುಮಾರು ಆರು ತಿಂಗಳಿಗೆ ನಮ್ಮ ಪಂಚಾಯತ್ನಲ್ಲಿ ದೇವಸ್ಥಾನದ ಅರ್ಚಕರಿಗಾಗ್ಬೋದು, ಡೆತ್ನವ್ರಿಗಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ಆರು ತಿಂಗಳಿಗೆ ಐದೂವರೆಯಿಂದ ಆರು ಲಕ್ಷ ರೂಪಾಯಿವರೆಗೂ ಜನಗಳಿಗೆ ನಾವು ತಲುಪಿಸೋಂಥ ಕಾರ್ಯ ಮಾಡೋಕ್ಕೆ ಕಾರಣ ಇದೆ ಮೇಡಮ್. ನನ್ನ ಅವಧಿನಲ್ಲಿ ಮಾಡಿದಂಥ ಕೆಲಸ ತೃಪ್ತಿಯನ್ನು ತಂದಿದೆ. ಆದರೂ ಅವಧಿ ಸಾಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇರೋ ಅವಧಿನಲ್ಲಿ ನಾವು ತೃಪ್ತಿಕರವಾದ ಕೆಲಸ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಮುಂದೊಂದು ದಿವಸ ನಾವು ಮಾಡಿದ್ದು ಉಳ್ಕಂತದೆ ಅನ್ನೋ ಭಾವನೆಯಿಂದ ನಾವು ಖುಷಿಯಾಗಿದ್ದೀವಿ. ನೋಡಿ ಮೇಡಮ್, ಒಬ್ಬ ಅಧ್ಯಕ್ಷ, ಉತ್ತಮವಾದ ಅಧ್ಯಕ್ಷ ಒಂದು ಪಂಚಾಯತಿಗೆ ಏನನ್ನ ಮಾಡ್ತಾನೆ ಅಂದರೆ ಮಿನಿಮಮ್ ಐದು ವರ್ಷ ಒಬ್ಬನೇ ಇರಬೇಕು. ಇದು ಮೇಯ್ನ್ ಅಜೆಂಡಾ. ಐದು ವರ್ಷ ಒಬ್ಬನೇ ಇದ್ದಾಗ ಅವನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಒಂದು ವರ್ಷ ಆಗುತ್ತೆ, ನಾಲ್ಕು ವರ್ಷ ಅಂದರೆ ಉತ್ತಮವಾದವ್ರು ಬರಬೇಕು. ಅದರಲ್ಲೂ ವಿದ್ಯಾವಂತರು ಸ್ವಲ್ಪ ತಿಳ್ಕೊಂಡಿರೋರು ಬಂದರೆ ಆ ಪಂಚಾಯಿತಿ ಅಭಿವೃದ್ಧಿ ಆಗೋದ್ರಲ್ಲಿ ಹಿಂದೆ ಏನು ಗ್ರಾಮ ಗ್ರಾಮ ರಾಜ್ಯ ಆಗಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆ ಥರಂಥ ತಿಳುವಳಿಕೆ ಇರೋವಂಥವ್ರು ಸ್ವಲ್ಪ ವಿದ್ಯಾವಂತರು ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಬಂದಾಗ ದೇಶ ಉದ್ಧಾರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗ ಉದಾಹರಣೆ, ಅಟ್ಲೀಸ್ಟ್ ಮಿನಿಮಮ್ ಒಂದು ಐದನೇ ಕ್ಲಾಸನ್ನು ಅವನು ಉತ್ತ ಉತ್ತೀರ್ಣ ಆಗಿದ್ದರೆ ಅವನು ಅಟ್ಲೀಸ್ಟ್ ಪೇಪರ್ಲಿ ಏನದಂತೆ ಓದೋಕ್ಕೆ ಬರ್ತದೆ, ಅದನ್ನು ತಿಳ್ಕೊಂಡು ಅರ್ಥ ಮಾಡ್ಕೋತಾನೆ. ಕೆಲವೊಂದು ಸಂದರ್ಭದಲ್ಲಿ ಪಾಪ ಏನೂ ಓದಿರಲಿಲ್ಲ, ಬರೀ ಸಿಗ್ನೇಚರ್ ಅಷ್ಟೇ ಇರ್ತದೆ. ಅಂಥ ಸಂದರ್ಭದಲ್ಲಿ ಅವನೇನು ಮಾಡೋಕ್ಕಾಗೋದಿಲ್ಲ. ಇವೆಲ್ಲ ಸರ್ಕಾರ ಮಾಡಬೇಕಾಗಿರೋ ಕೆಲಸ. ಕಾರಣ ಏನಂದರೆ, ಒಂದು ಎಜುಕೇಶ್ ಎಜುಕೇಟೆಡ್ನೂ ಇಡಬೇಕು, ಒಂದು ಐದು ಆರನೇ ಕ್ಲಾಸನ್ನು ಬೇಕು ಕನಿಷ್ಠ. ಆ ಥರ ಇದ್ದ ಗ್ರಾಮ ಉದ್ಧಾರ ಆಗೇ ಆಗ್ತದೆ.
ಸರ್, ಕೊನೆಯ ಮಾತು.
ಜೊತೆಗೆ ಅದ್ರ ಜೊತೆಗೆ ಆ ಗ್ರಾಮ ಪಂಚಾಯತಿಯ ಅಧಿಕಾರಿಗಳನ್ನು ಸಪೋರ್ಟಿಂಗ್ ಇರಬೇಕು.
ಹೌದು.
ಅವರು ಸಪೋರ್ಟ್ ಇದ್ದರೆ ಮೆಂಬರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಒಕ್ಕೊರಲಿಂದ ಹೋಗಿ ಇಂಥ ಕೆಲಸ ಮಾಡಬೇಕು ಅಂದರೆ ಮಾಡ್ಬೋದು.
ಓಕೆ.
ಈ ನನ್ನ ಈ ಒಂದೂವರೆ ವರ್ಷ, ಒಂದೂವರೆ ವರ್ಷದ ಮೇಲೆ ಹದಿನೇಳನೇ ತಿಂಗಳಾಯಿತು, ಸಾರಿ ಹತ್ತೊಂಬತ್ತನೇ ತಿಂಗಳು ನಡೀತಾ ಇದೆ.
ಓಕೆ.
ಇಲ್ಲಿವರೆಗೂ ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಸದಸ್ಯನಿಯರು ಮತ್ತು ಉಪಾಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸರ್ಕಾರಿ ಉದ್ಯೋ ಉದ್ಯ ಅಧಿಕಾರಿಗಳು, ಸರ್ಕಾರಿಯ ಪಿ ಡಿ ಒ ಅಧಿಕಾರಿಗಳು ಮತ್ತು ನಮ್ಮ ವಾಟರ್ಮ್ಯಾನ್ಗಳು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಬಿಲ್ ಕಲೆಕ್ಟರ್ಗಳಾಗ್ಬೋದು, ಎಲ್ರಿಗೂ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಅಂದರೆ, ನಾವು ಹೇಳಿದಂಥ ಕೆಲಸನ, ಅದು ಒಳ್ಳೆ ಕೆಲಸನ ಒಕ್ಕೊರಲಿಂದ ಎಲ್ಲರೂ ಮಾಡಿ ನಮಗೂ ಒಂದು ಹೆಸರು ತರುವಂಥ ಕೆಲಸ ಮಾಡಿದ್ರೆ. ನಮಸ್ಕಾರ.